ಪತಿ ಸತ್ತ ಮೇಲೆ ಯಾರಿಗೆ ಡಿವೋರ್ಸ್ ಆದ್ರೂ ನನ್ನ ಜೊತೆ ಮದುವೆ ಮಾಡಿಸೋಕೆ ಬರ್ತಿದ್ರು ಪುಟ್ಮಂಜ ನಟಿ ಮೀನಾ. ಬಹುಭಾಷಾ ನಟಿ ಮೀನಾ ದಕ್ಷಿಣ ಭಾರತದ ಎಲ್ಲ ಚಿತ್ರರಂಗದಲ್ಲೂ ಕೆಲಸವನ್ನ ಮಾಡಿದ್ದಾರೆ. ಕನ್ನಡ, ತೆಲುಗು, ತಮಿಳು ಹಾಗೆ ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. 48 ವರ್ಷದ ನಟಿ ಇಂದಿಗೂ ಕೂಡ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಬಾಲನಟಿಯಾಗಿ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ನಂತರ ನಾಯಕಿಯಾಗಿ ಸೌತ್ ಸಿನಿಮಾ ಇಂಡಸ್ಟ್ರಿಯ ಸೂಪರ್ ಸ್ಟಾರ್ಗಳ ಜೊತೆ ನಟಿಸಿ ಜನ ಮನಗೆದ್ರು. ವಿದ್ಯಾಸಾಗರ್ ಅನ್ನುವಂಥವರ ಜೊತೆ 2009ರಲ್ಲಿ ವಿವಾಹ ಆಗಿದ್ರು. ಆದರೆ 2022ರಲ್ಲಿ ವಿದ್ಯಾಸಾಗರ್ ಶ್ವಾಸಕೋಶದ ಸಮಸ್ಯೆಯಿಂದ ನಿಧನರಾದ್ರು. ನನ್ನ ಪತಿ ತೀರಿಕೊಂಡ ಒಂದು ವಾರದ ಒಳಗೆ ಎರಡನೇ ಮದುವೆ ಆಗಿದ್ದೀನಿ ಅಂತ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದ್ರು. ಹಾಗೆ ಸುದ್ದಿ ಮಾಡಿದವರಿಗೆ ಕುಟುಂಬ ಇಲ್ವಾ, ಯಾಕೆ ಹೀಗೆ ಬರೀತಾರೆ ಅಂತ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ರು. ಬಳಿಕ ಯಾರೇ ವಿಚ್ಛೇದನ ಪಡೆದ್ರು ನನ್ನ ಜೊತೆ ಮದುವೆ ಅಂತ ಸುದ್ದಿ ಮಾಡೋದಕ್ಕೆ ಶುರು ಮಾಡಿದ್ರು. ಇದು ಅಸಹ್ಯ ಅಂತ ಅವ್ರಿಗೆ ಅನಿಸ್ತಾ ಇರ್ಲಿಲ್ವಾ ಅಂತ ಮೀನಾ ನೋವಿನಿಂದ ದುಃಖವನ್ನ ತೋಡ್ಕೊಂಡಿದ್ದಾರೆ.